ನಾನೇ ನಾನು ಹಜಾಮ್ನ.
ಇವರು ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಬಹಿರಂಗವಾಗಿ ಕ್ಷಮೆ ಕೇಳಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟಕ್ಕೆ ಇನ್ನೂ ಹೆಚ್ಚು ಒತ್ತನ್ನು ಕೊಡೋಕ್ಕೆ ರೆಡಿಯಾಗಿದ್ದೀವಿ ಅಂತ.
ಏನು ಹಂಗಂದ್ರೆ ನಾನು ಅವ್ರಲ್ಲ ಅಂದ್ರೆ ಅದಕ್ಕೆ ಅರ್ಥ ಗೊತ್ತಾಗ್ತಾ ಇಲ್ಲ, ಸಮಾಜಕ್ಕೆ ಗೊತ್ತಾಗ್ತಾ ಇಲ್ಲ. ಅದ್ರ ಸ್ಪಷ್ಟತೆ ಬೇಕು. ರಾಜ್ಯ ಮಟ್ಟದಲ್ಲೂ ಕೂಡ ಸಂಘಟನೆ ಮಾಡಬೇಕು. ಇವೆಲ್ಲ ವಿಚಾರಗಳನ್ನ ಪರಸ್ಪರ ನಾವು ಮಾತಾಡ್ತಾ ಇದ್ದೀವಿ.
ಅವರೇ ಹೇಳ್ತಾರಲ್ವಾ, ನಾನು ಎಲ್ಲಿ ಕಳ್ಕೊಂಡಿದ್ದೀನೋ ಅಲ್ಲೇ ಪಡಿಬೇಕು ಅನ್ನೋ ಮಾತು ಯಾವಾಗಲೂ ಆಡ್ತಾ ಇರ್ತಾರಲ್ಲ. ಅದರಿಂದ ಅವರು ನಾಲ್ಕು ಗೋಡೆಗಳ ಮಧ್ಯೆ ಕೂತ್ಕೊಂಡು ಮಾತಾಡೋದಲ್ಲ, ಬಹಿರಂಗವಾಗಿ ಅವ್ರು ಎಲ್ಲಿ ಮಾತಾಡಿದ್ರು ಅಲ್ಲೇ ನಮಗೆ ಕ್ಷಮೆ ಕೇಳಬೇಕು.
ಮೆಡಿಕಲ್ ಕಾಲೇಜಿಗೆ ಭೇಟಿ ನೀಡಿದ ಸಮಯದಲ್ಲಿ ಎಂಎಲ್ಸಿ CTRavi ಅವರು ಸವಿತಾ ಸಮಾಜದ ಬಗ್ಗೆ ಅಪಮಾನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ ಇಂದು ಸವಿತಾ ಸಮಾಜದ ಮುಖಂಡರು ಸುದ್ದಿಗೋಷ್ಠಿ ನಡೆಸಿದರು.
ಅಲ್ಲಪ್ಪ, ನಿಮಗೆ ಮುಂಚೆನೇ ಹೇಳಿರ್ಲಿಲ್ವಾ ಬರ್ತೀನಿ ಅಂತ? ಮುಂಚೆನೇ ಹೇಳಿದ್ನ ಇಲ್ವಾ? ನಾಟಕ ಆಡ್ತೀರಾ? ಅಲ್ಲಪ್ಪ, ನಾನು ನಿಮಗೆ ನಿಮ್ಮ ಇನ್ಸ್ಟಿಟ್ಯೂಷನಿಗೆ ಬರ್ತೀನಿ ಅಂತ ಮುಂಚೆ ಹೇಳಿದ್ನ ಇಲ್ವಾ? ನಾನೇ ನಾನು ಹಜಾಮ್ನ. ನಾನು ಯಾರು? ಮತ್ತು ನನಗೇನು ಕತೆ ಹೇಳ್ತೀರಿ ನೀವು? ಅಲ್ಲ, ನಾನು ನಿಮಗೇನು ನನಗೇನು ಕತೆ ಹೇಳ್ತೀರಿ ನೀವು? ಮುಂಚೆ ಹೇಳಿಲ್ವಾ ನಿಮಗೆ? ರಿಟರ್ನಲ್ಲಿ ಕಳಿಸಿಲ್ವಾ?
ಸುದ್ದಿಗೋಷ್ಠಿಯಲ್ಲಿ ಸವಿತಾ ಸಮಾಜದ ಮುಖಂಡ ಹಾಗೂ ಸಿಡಿಎ ನಾಮನಿರ್ದೇಶಿತ ಸದಸ್ಯ ರಾಘವೇಂದ್ರ ಮಾತನಾಡಿ, ಸಿಟಿ ರವಿರವರು 2023ರ ಚುನಾವಣೆಯಲ್ಲಿ ಸೋತ ನಂತರ ತಮ್ಮ ಬುದ್ಧಿಯ ಸ್ಥೀಮಿತೆಯನ್ನು ಕಳೆದುಕೊಂಡಿದ್ದಾರೆ. ಅದಕ್ಕಾಗಿಯೇ ಸದನದಲ್ಲಿ ಮಹಿಳಾ ಸಚಿವೆಗೆ ಅವಹೇಳನಕಾರಿ ಪದ ಬಳಸಿದ್ದಲ್ಲದೆ ಈಗ ಸವಿತಾ ಸಮಾಜಕ್ಕೆ ಅಪಮಾನ ಮಾಡುವ ಪದ ಬಳಸಿದ್ದಾರೆ. ಇದು ಅವರಿಗೆ ಶೋಭೆ ತರುವ ವಿಷಯ ಅಲ್ಲ ಅಂದರು.
ಮಾಜಿ ಶಾಸಕ CTRavi ಅವರು ಸೋಲಿನ ಬಳಿಕ ಹತಾಶರಾಗಿ ಮಾನಸಿಕ ಸೀಮಿತ ಕಳೆದುಕೊಂಡಿದ್ದಾರೆ. ಸೀಮಿತ ಕಳೆದುಕೊಂಡು ಬೆಳಗಾವಿ ಅಧಿವೇಶನದಲ್ಲಿ ಮಹಿಳಾ ಸಚಿವೆಯ ಬಗ್ಗೆ ಕೆಟ್ಟ ಪದ ಬಳಕೆ ಮಾಡಿ ನನಗೆ ಮಾನಸಿಕ ಸೀಮಿತ ಸರಿಯಿಲ್ಲ ಎಂದು ರಾಜ್ಯದ ಜನತೆಗೆ ತೋರಿಸಿಕೊಟ್ಟಿದ್ದಾರೆ. ಈಗ ಅದೇ ಚಾಳಿ ಮುಂದುವರಿಸಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸವಿತಾ ಸಮಾಜಕ್ಕೆ ನಿಷೇಧಿತ ಪದ ಬಳಸಿ ನನ್ನ ಮಾನಸಿಕ ಸೀಮಿತ ಸರಿಯಿಲ್ಲ ಎಂದು ತೋರಿಸಿಕೊಟ್ಟಿದ್ದಾರೆ. ಇವರು ಮಾತನಾಡಿದರೆ ಹಿಂದುತ್ವ ಎಂದು ಹೇಳುವ CTRavi ಅವರು SavithaSamaja ಹಿಂದೂಗಳಲ್ಲವೇ? ನಾವು ದಿನ ಬೆಳಗ್ಗೆ ದೇವರಿಗೆ ದೀಪ ಹಚ್ಚುತ್ತೇವೆ, ಆದ್ದರಿಂದ ನೀವು ಹಿಂದೂ ಧರ್ಮಕ್ಕೆ ಮಾಡಿದ ಅವಮಾನ, ಇದರಿಂದ ನಿಮ್ಮ ಆಡಂಬರದ ಹಿಂದುತ್ವ ಎದ್ದು ಕಾಣುತ್ತದೆ. ನೀವು ಬಳಸಿದ ಪದ ನಾನು ಅವನ ಎಂದು ಹೇಳುವುದು ಎಷ್ಟು ಸರಿ? ಜಾತಿ ನಿಂದನೆ ಪದ ಬಳಸಿದಾರಲ್ಲ, ನಾನು ಅವನ ಅಂತ. ನೀವು MLC, ನಿಮ್ಮ ಸ್ಥಾನವನ್ನು ನೀವು ಪಡೆದಿದ್ದೀರಿ. ಹಾಗಾದರೆ ಆ ನೀವು ಪದ ಬಳಸಿದಂಥ ವ್ಯಕ್ತಿ MLC ಸ್ಥಾನಕ್ಕೋ ಮತ್ತೊಂದಕ್ಕೋ ಹೋಗುವಂಥ ಅರ್ಹತೆ ಯೋಗ್ಯತೆ ಇಲ್ವಾ ನೀವು ಪದ ಬಳಸಿದಂಥ ವ್ಯಕ್ತಿಗೆ? ಇದೇ ವಿಷಯವಾಗಿ ಮುಂದೆ ಮಾನ್ಯ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದು ಕೂಡ ಇದೇ ಸವಿತಾ ಸಮಾಜದಿಂದ. ಮಾನ್ಯ ಅಶೋಕ್ ಗಸ್ತಿ ಅವರು ರಾಜ್ಯಸಭಾ ಸದಸ್ಯರಾಗಿದ್ದ ಸಮೇತ ಇದೇ ಸಮಾಜದಿಂದಲೇ. ಪ್ರಜಾಪ್ರಭುತ್ವದಲ್ಲಿ ಡಾಕ್ಟರ್ BR Baba Saheb Ambedkar ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನತೆ ಮತ್ತು ಅರ್ಹತೆ ಯೋಗ್ಯತೆ ಇದೆ. ಹೇಳಿಕೆಯನ್ನು ತಿರುಚಲಾಗಿದೆ ಎಂದು ಹೇಳುತ್ತೀರಲ್ಲ, ಹಾಗಾದರೆ ತನಿಖೆ ಮಾಡಿಸಿ FSLಗೆ ಕಳುಹಿಸಿಕೊಡಿ, ಆಗ ಸತ್ಯ ತಿಳಿಯುತ್ತದೆ. ಮುಂದಿನ ದಿನದಲ್ಲಿ ಇದರ ಬಗ್ಗೆ ಜಿಲ್ಲಾ ನಾಯಕರಲ್ಲಿ ಹಾಗೂ ರಾಜ್ಯ ನಾಯಕರಲ್ಲಿ ಮಾತನಾಡಿದ್ದೇವೆ. ಈಗಾಗಲೇ ಕೆಲವು ಸಂಘಟನೆಗಳು ನಮಗೆ ಕರೆ ಮಾಡಿ ಬೆಂಬಲ ಸೂಚಿಸಿದ್ದಾರೆ. ಹಾಗಾಗಿ CT Ravi ಅವರ ಮನೆಗೆ ಮುತ್ತಿಗೆ ಹಾಕಲು ರೂಪುರೇಷೆ ನಡೆಯುತ್ತಿದೆ. ಹಾಗಾಗಿ ಅವರೇ ಹೇಳುವ ಹಾಗೆ ಎಲ್ಲಿ ಕಳೆದುಕೊಂಡಿದ್ದೇನೋ ಅಲ್ಲೇ ಪಡೆದುಕೊಳ್ಳುತ್ತೇನೆ ಅಂತ ಹೇಳ್ತೀರಲ್ಲ CT Ravi ಅವರು, ನೀವು ಎಲ್ಲಿ ಬಹಿರಂಗ ಹೇಳಿಕೆ ಕೊಟ್ಟಿದ್ರಿ ಅದೇ ರೀತಿಯಾಗಿ ನಾಲ್ಕು ಗೋಡೆಗಳ ಮಧ್ಯೆ ನಾನು ಕ್ಷಮೆ ಕೇಳೋದಲ್ಲದೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಈ ವಿಚಾರವಾಗಿ ಸವಿತಾ ಸಮಾಜಕ್ಕೆ ಮಾಡಿದ ಅಪಮಾನದಿಂದ ಅವರು ಕ್ಷಮೆ ಕೇಳಬೇಕು. ಬಸವಣ್ಣನವರ ಅನುಭವ ಮಂಟಪದಲ್ಲಿ ಕಾರ್ಯದರ್ಶಿಗೆ ಸೇವೆ ಮಾಡಿದಂಥ ಶಿವಶರಣ ಹಡಪದ ಅಪ್ಪಣ್ಣನವರಿಗೂ ಮಾಡಿದಂಥ ಅಪಮಾನ ಇದು. ಅದರಿಂದಾಗಿ CT Ravi ಅವರು ಯಾವುದೇ ಒಂದು ಜಾತಿ ಜನಾಂಗವನ್ನು ನಿಂದನೆ ಮಾಡಬೇಕಾದ್ರೆ ಒಂದು ಸೀಮಿತವನ್ನು ಇಟ್ಕೊಂಡು ಮಾಡಬೇಕಾಗತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಇವರು ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಬಹಿರಂಗವಾಗಿ ಕ್ಷಮೆ ಕೇಳಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟಕ್ಕೆ ಇನ್ನೂ ಹೆಚ್ಚು ಒತ್ತನ್ನು ಕೊಡೋಕ್ಕೆ ರೆಡಿಯಾಗಿದ್ದೀವಿ ಅಂತ ಹೇಳೋಕ್ಕೆ ಬಯಸ್ತೀನಿ.
ಸಮಾಜದ ಮತ್ತೋರ್ವ ಮುಖಂಡರಾದ ಚಂದ್ರಣ್ಣ ಮಾತನಾಡಿ, ಸಿಟಿ ರವಿರವರು ಜಾತಿ ಧರ್ಮ ಮೀರಿದ ಪ್ರಬುದ್ಧ ರಾಜಕಾರಣಿ ಎಂದು ಭಾವಿಸಿದ್ದೆವು. ಆದರೆ ಈ ರೀತಿಯ ಪದಬಳಕೆಯಿಂದ ಅವರ ವ್ಯಕ್ತಿತ್ವ ನಮಗೆ ತಿಳಿಯುತ್ತಿದೆ. ಅವರ ಈ ನಡೆಯಿಂದ ನಮ್ಮ ಸಮಾಜಕ್ಕೆ ನೋವುಂಟಾಗಿದೆ. ಹಾಗಾಗಿ ಅವರು ಬಹಿರಂಗವಾಗಿ ಕ್ಷಮೆ ಕೇಳಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು.
ವೃತ್ತಿಯವರು ಏನು ಯಾತಕ್ಕೆ ಆ ಮಾತು ಹೇಳಿದ್ರು ಅನ್ನೋದು ನಮ್ಗೆ ಅರ್ಥ ಆಗಿಲ್ಲ. ಅದು ಸ್ಪಷ್ಟತೆ ಬೇಕು ನಮಗೆ. ಏನು ಹಂಗಂದರೆ ನಾನು ಅವರಲ್ಲ ಅಂದರೆ ಏನು, ನಾನು ಅವರಲ್ಲ ಅಂದರೆ ಅರ್ಥ ಏನು, ಅದು ನಾನು ಅವನ ಅಥವಾ ಅವನಲ್ಲ, ಅದಕ್ಕೆ ಅರ್ಥ ಗೊತ್ತಾಗ್ತಾ ಇಲ್ಲ ನಮಗೆ, ನಮ್ಮ ಸಮಾಜಕ್ಕೆ ಗೊತ್ತಾಗ್ತಾ ಇಲ್ಲ.
ನಾನು ಅವನ
ನಾವು ದಡ್ರು ಅಂತನೋ ಇಲ್ಲಾಂದರೆ ಮತ್ತೇನು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಅದ್ರ ಸ್ಪಷ್ಟತೆ ಬೇಕು ನಮಗೆ. ನಮಗೆ ಈ MLC ಅವರೇ ಇದು ಸ್ಪಷ್ಟತೆ ಕೊಡಬೇಕು. ಮತ್ತು ಯಾವತ್ತು ನಾವು ಜಾತಿ ಧರ್ಮ ಮತದಿಂದ ಅವ್ರು ದೂರ ಇದ್ದಾರೆ ಅಂತ ಅಂದ್ಕೊಂಡಿದ್ವಿ. ಇದನ್ನು ನೋಡ್ತಿದ್ರೆ ಸಣ್ಣ ಒಂದು ಸಮಾಜ, ಈ ಸಮಾಜಕ್ಕೂ ಇಷ್ಟು ಅವಮಾನಕಾರಿಯಾಗಿ ಸಾರ್ವಜನಿಕರ ಮಧ್ಯದಲ್ಲಿ ಮಾತಾಡಿದ್ದಾರೆ. ನಿಜವಾಗ್ಲೂ ಅದು ಭಾಳ ಈ ಸಮಾಜಕ್ಕೆ ಭಾಳ ದೊಡ್ಡ ದುರಂತ ಇದು. ರಾಜ್ಯ ಮಟ್ಟದಲ್ಲೂ ಕೂಡ ಎಲ್ಲರೂ ಕೇಳ್ತಾ ಇದ್ದಾರೆ, ಎಲ್ಲ ಜಿಲ್ಲೆಯಲ್ಲೂ ಕೇಳ್ತಾ ಇದ್ದಾರೆ, ಏನು ನಿಮ್ಮ MLC ಅವರು ಈ ಥರ ಮಾತಾಡಿದಾರಲ್ಲ ಅಂತ. ನಾವು ರಾಜ್ಯ ಮಟ್ಟದಲ್ಲೂ ಕೂಡ ಸಂಘಟನೆ ಮಾಡೋದಕ್ಕೆ ಇವೆಲ್ಲ ವಿಚಾರಗಳನ್ನ ಪರಸ್ಪರ ನಾವು ಮಾತಾಡ್ತಾ ಇದ್ದೀವಿ. ರಾಜ್ಯ ಮಟ್ಟದಲ್ಲೂ ಕೂಡ ಪ್ರತಿಭಟನೆ ಮಾಡಬೇಕನ್ನೋ ತೀರ್ಮಾನಕ್ಕೂ ನಾವು ಬಂದಿದ್ದೀವಿ.
ಈಗ ಯಾಕೆಂದರೆ CT Ravi ಅವರು ಅಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ, ಅಲಂಕಾರಿಕವಾಗಿ ಕಾಣ್ತಾರೆ ಅಂದರೆ ಅದಕ್ಕೆ ಸೌರಿಕ ವೃತ್ತಿಯವರು ಕಾರಣರಿದ್ದಾರೆ ಅಲ್ವಾ. ಅವರು ನಾಲ್ಕು ಗೋಡೆಗಳ ಮಧ್ಯೆ ಅವರು ಮಾತಾಡೋದನ್ನೇ, ಮನೇಲಿ ಮಾತಾಡೋ ಪದಗಳನ್ನೇ ಇವತ್ತು ಹೊರಗಡೆ ಬಹಿರಂಗವಾಗಿ ಮಾತಾಡಿದ್ದಾರೆ, ಸೀಮಿತ ಕಳ್ಕೊಂಡು ಅಲ್ವಾ. ಸಂಘಟನೆ ನಮಗೆ ಬೆಂಬಲ ಕೊಟ್ಟಿದ್ದಾರೆ ಸರ್, ನಮಗೆ ಬೆಂಬಲ ಕೊಟ್ಟಿದ್ದಾರೆ. ನಿನ್ನೆ ಸಂಜೆಯಿಂದ ನನಗೆ ಫೋನ್ ಮಾಡಿ ನೀವೇನು ಮಾಡ್ತೀರಾ ಅದಕ್ಕೆ ನಾವು ಬೆಂಬಲ ಕೊಡ್ತೀವಿ ಅಂತ ನಮಗೆ ಹೇಳಿದ್ದಾರೆ. ನಾವು ಇವರು ಕ್ಷಮೆ ಕೇಳಿ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಮತ್ತು ಇನ್ಯಾವತ್ತೂ ಈ ಪದಗಳನ್ನು ಬಳಸಬಾರ್ದು. ಯಾಕೆ ಅಂತಂದರೆ ಒಬ್ಬ ಸಚಿವನಾಗಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾಗ ಅವರ ಹಿಂಬಾಲಕರು ತುಂಬ ಜನ ಇರ್ತಾರೆ, ಅವ್ರು ಫಾಲೋ ಮಾಡೋರಂಥ ತುಂಬ ಜನ ಇರ್ತಾರೆ. ಅವ್ರು ಹಾಕುವಂಥ ಬಟ್ಟೆನ ಫಾಲೋ ಮಾಡೋರಿದ್ದಾರೆ, ಅವ್ರು ಹಾಕುವಂಥ ಶೂನ ಫಾಲೋ ಮಾಡೋರಿದ್ದಾರೆ, ಅವರ ಮಾತಾಡೋ ಪದಗಳನ್ನು ಫಾಲೋ ಮಾಡೋವಂಥವ್ರು ತುಂಬ ಜನ ಇರ್ತಾರೆ. ಅವರಿಗೆಲ್ಲ ಏನು ಸಂದೇಶ ಕೊಟ್ರಿ ನೀವೀಗ? ನಿಮ್ಮ ಫಾಲೋವರ್ಸ್ಗಳಿಗೆ ಏನು ಸಂದೇಶ ಕೊಟ್ರಿ? ತಪ್ಪು ಸಂದೇಶ ಅಲ್ವಾ? ಓ, ರವಿಯಣ್ಣನೇ ಮಾತಾಡಿದಾರಪ್ಪ, ನಾವು ಮಾತಾಡೋದು ಏನು ಅನ್ನೋದು ನಾಳೆ ದಿನ ಸಾರ್ವಜನಿಕವಾಗಿ ಮಾತಾಡೋಕ್ಕೆ ಬಂದ್ಬಿಡುತ್ತದು.
ಮತ್ತು ಜೊತೆಗೆ ಈ ಜಾತಿ ನಿಂದನೆ ಬಗ್ಗೆ ನಾವು ಹಲವಾರು ಬಾರಿ ಶಾಸಕರು ಇವರಲ್ಲೇ ನಾವು ಹಲವಾರು ಪತ್ರಗಳು ಕೂಡ ಕಳಿಸಿ, ಈ ರೀತಿ ಜಾತಿ ನಿಂದನೆ ಮಾಡ್ದಂಗೆ ನಮಗೊಂದು ಸ್ಪೆಷಲ್ ಆಗಿ ಏನಾದರೂ ಒಂದು ಅಮೆಂಡ್ಮೆಂಟ್ ಕೊಡಿ ಅಂತ ಇವ್ರಿಗೆ ಕೊಟ್ಟಿದ್ದೀವಿ. ಇವರೇ ಈ ಮಾತನ್ನು ಹೇಳಿದಾಗ ಬೇರೆ ಸಾಮಾನ್ಯ ಜನರು ಮಾತಾಡಲ್ವ? ಅದು ಸಾಮಾನ್ಯ ಜನರು ವಾಡಿಕೆ ಮಾತಾಗ್ಬಿಟ್ಟಿದೆ ಅದು.
ಇದು ನಿಷೇಧಿತ ಪದ. ಆ ಪದ ನಾನು ಮೆನ್ಷನ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ
ಅದು
ಆಮೇಲೆ
ನಾನು ಮಾಡಲಿಲ್ಲ.
ವಿಡಿಯೋದಲ್ಲೂ ಇದೆ ಸರ್, ವಿಡಿಯೋದಲ್ಲಿ ಇದೆ, ಆ ಪದ ಬಳಕೆ ಮಾಡಿರೋದಿದೆ,
ಆ ವಿಡಿಯೋನ ಬಳಕೆ ಮಾಡಿದ್ದಲ್ದಲೆ ಅದನ್ನ ತಿರ್ಚಿದ್ದಾರೆ ಅನ್ನೋದೊಂದು ಮತ್ತೆ ರಿಟರ್ನ್ ಅವ್ರ ಆನ್ಸರ್ ಮತ್ತೆ ಆಡಿಯೋ ಮಾಡಿದ್ದಾರೆ.
ಅಲ್ಲಪ್ಪ, ನಿಮಗೆ ಮುಂಚೆನೇ ಹೇಳಿರ್ಲಿಲ್ವಾ ಬರ್ತೀನಿ ಅಂತ? ಮುಂಚೆನೇ ಹೇಳಿದ್ನ ಇಲ್ವಾ? ನಾಟಕ ಆಡ್ತೀರಾ? ಅಲ್ಲಪ್ಪ, ನಾನು ನಿಮ್ಗೆ ನಿಮ್ಮ ಇನ್ಸ್ಟಿಟ್ಯೂಷನ್ಗೆ ಬರ್ತೀನಿ ಅಂತ ಮುಂಚೆ ಹೇಳಿದ್ನ ಇಲ್ವಾ? ನಾನೇ ನಾನು ಹಜಾಮ್ನ.
ಇದೇ ಮಾತು ಹೇಳಿದ್ದಾರೆ. ಆದರೆ ನಮಗೆ ಮಾತ್ರ ಅವರು ಸರ್, ಅವರು ದೊಡ್ಡವರು ಹೇಳಿ, ಆದರೆ
ರಾಘವೇಂದ್ರ ಅವರೇ, ಈಗ ನೀವು ಮುತ್ತಿಗೆ ಹಾಕೋ ಕಾರ್ಯಕ್ರಮ ಯಾವತ್ತು ಮಾಡ್ತೀರಿ?
ಸರ್ ಇವರು ಏನು ಕ್ರಮ ತಗೊಳ್ತಾರೆ, ಇವ್ರು ಏನು ಅದ್ರ ಮೇಲೆ ಕ್ಷಮೆ ಕೇಳೋದು ಮತ್ತೊಂದು ಮಾಡ್ತಾರೋ? ಸರ್, ಟೈಮ್ ಕೊಡೋದು ಅಂತಂದರೆ ಅವ್ರು ಯಾವ ಕ್ಷಮೆ ಕೇಳ್ತಾರೆ ನೋಡೋಣ. ಕ್ಷಮೆ ಕೇಳಿದಾಗ ಅದಕ್ಕೆ ಹೋರಾಟದ ರೂಪುರೇಷೆಗಳನ್ನ ನಾವು ಮೇಲ್ಮಟ್ಟದಿಂದ ಮಾಡ್ತಾಯಿದ್ದೀವಿ.
ನಮ್ಮ ರಿಕ್ವೆಸ್ಟ್ ಇಷ್ಟೇ ಸರ್, ಬಹಿರಂಗವಾಗಿ ಅವರು ನಮ್ಮ ಸಮಾಜಕ್ಕೆ ಒಂದು ಕ್ಷಮೆ ಯಾಚಿಸಲಿ ಅಂತ ನಮ್ಮ ಆಸೆ ಅಷ್ಟೇ, ಇನ್ನೇನಿಲ್ಲ.
ಕ್ಷಮೆ ಕೇಳಬೇಕು. ಅವರೇ ಹೇಳ್ತಾರಲ್ವಾ, ನಾನು ಎಲ್ಲಿ ಕಳ್ಕೊಂಡಿದ್ದೀನೋ ಅಲ್ಲೇ ಪಡಿಬೇಕು ಅನ್ನೋ ಮಾತನ್ನ ಯಾವಾಗಲೂ ಆಡ್ತಾ ಇರ್ತಾರೆ ಅವರು. ಅದರಿಂದ ಅವರು ನಾಲ್ಕು ಗೋಡೆಗಳ ಮಧ್ಯೆ ಕುತ್ಕೊಂಡು ಮಾತಾಡೋದಲ್ಲ, ಬಹಿರಂಗವಾಗಿ ಅವ್ರು ಎಲ್ಲಿ ಮಾತಾಡಿದ್ರು ಅಲ್ಲೇ ನಮಗೆ ಕ್ಷಮೆ ಕೇಳಬೇಕು. ಇದು ನಮಗೆ ತುಂಬ ನೋವಾಗಿರೋಂಥ ಸಂಗತಿ. ಯಾಕೆಂದರೆ ನಾವೇನು ದುಡಿತಿರೋದು ಹೆಂಗೆ ಅಂತಂದರೆ ಕಟಿಂಗ್ ಶೇವಿಂಗ್ ಮಾಡಿ ನಿಯತ್ತು ದುಡಿತೀವಿ, ಯಾರಿಗೂ ನಾವು ಮೋಸ ಮಾಡಿಲ್ಲ. ಸವಿತಾ ಸಮಾಜದವ್ರು ಮೋಸ ಮಾಡಿದ್ದಾರೆ ಅನ್ನೋ ಉದಾಹರಣೆ ಎಲ್ಲೂ ಇಲ್ಲ. SavithaSamaja ನಿಷ್ಠೆಯಿಂದ ಬದುಕ್ತಿದ್ದಾರೆ.
ಈ ಪದ ಬಳಕೆ ಯಾಕೆ ಮಾಡಿದ್ರು ಅನ್ನೋದು ಮಾತ್ರ ಅರ್ಥ ಆಗ್ತಾ ಇಲ್ಲ ಸರ್ ನಮಗೆ.
ಪದೇ ಬಳಕೆ ಯಾಕೆ ಮಾಡಿದ್ರು?
ಯಾಕೆ ಹೇಳಿದ್ರು? ಈ ಸಮಾಜ ಏನು ಮಾಡಿದೆ? ಹಾಗಿದ್ರೆ ಸಮಾಜ ಇದು ಕೆಟ್ಟ ಸಮಾಜನ ಅನ್ನೋದು ಒಂದು ಸ್ಪಷ್ಟೀಕರಣ ಬೇಕು.
ಸುದ್ದಿಗೋಷ್ಠಿಯಲ್ಲಿ ಸಮಾಜದ ಮುಖಂಡರಾದ ಚಂದ್ರಶೇಖರ್ ಇದ್ದರು.
ISIRI Today, voice of democracy.